ನಮಸ್ಕಾರ ಕನ್ನಡಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಮೊದಲಿಗೆ ಹರಿ ಓಂ. ಎಲ್ಲರೂ ಕೇಳ್ತಿದ್ರಿ ತುಲಾ ರಾಶಿಯ ಅಂಜನಶಾಸ್ತ್ರ ಹೇಗಿರುತ್ತೆ ಅಥವಾ ನಮ್ಮ ರಾಶಿ ಭವಿಷ್ಯ ಹೇಗಿದೆ ತಿಳಿಸ್ಕೊಡಿ ಗುರುಗಳೆಂದು ತುಂಬಾ ಜನ ಕೇಳಿದಿರಿ. ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಹಾಕಿದಿರಿ, ನಮಗೆ ಮೇಲ್ಗಳು ಸಹ ಮಾಡಿ ಕೇಳಿದಿರಿ. ಆದ ಕಾರಣ ಅವರಿಗೆ ಅವರಿಗೋಸ್ಕರ ಈ ವಿಡಿಯೋವನ್ನ ನಾನು ಮಾಡ್ತಾ ಇದ್ದೀನಿ. ಮೊದಲಿಗೆ ಸರ್ವೇ ಜನ ಸುಖಿನೋ ಭವಂತು. ನೋಡಿ, ತುಲಾ ರಾಶಿಯವರಿಗೆ ಅಂಜನವನ್ನು ಹಾಕ್ಲಿಕ್ಕೆ ಅಂತ ಇಷ್ಟು ಎಲೆಗಳಲ್ಲಿ ನಾನೊಂದು ಎಲೆಯನ್ನು ಎತ್ತಿಕೊಂಡಾಗ ನನಗೆ ಸಿಕ್ಕಿದ ಒಂದು ಎಲೆ ಇದು, ಆಯ್ತಾ? ಇದಕ್ಕೆ ನಾನು ಅಂಜನವನ್ನು ಹಾಕಿದಾಗ ನನಗೆ ಇದರಲ್ಲಿ ಗೊತ್ತಾಗಿದ್ದು, ಗೋಚರಿಸಿದ್ದು ಏನು ಅಂತ ಅಂದ್ರೆ, ಮೊದಲಿಗೆ ನೋಡಿ ಈ ಎಲೆನೆ ನೋಡಿ, ಇದು ಏನನ್ನ ನಿಮ್ಗೆ ಸೂಚಿಸುತ್ತೆ ಅಂತ ಹೇಳ್ತೀನಿ. ನಾನು ಸರಿಯಾಗಿ ಹೇಳ್ತೀನ ಇಲ್ವಾ ಅಂತ ನೀವು ನೋಡ್ಕೊಳ್ಳಿ. ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ಯಾರು ಕೂಡ ಸಹ ದಯವಿಟ್ಟು ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಈ ಎಲೆ ಏನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ಸ್ಥಿರತೆ. ಅಂದ್ರೆ ನಿಮ್ಗೆ ಸ್ಥಿರತೆ ಇಲ್ಲ ನೋಡಿ. ಅಂದ್ರೆ ಈ ಒಂದು ಸೆಕೆಂಡಿಗೆ ಇರುವಂತಹ ಅಥವಾ ಆಲೋಚಿಸುವಂತಹ ನಿಮ್ಮ ತಲೆ ಮುಂದಿನ ಸೆಕೆಂಡ್ಗೆ ಅಥವಾ ಮುಂದಿನ ನಿಮಿಷಕ್ಕೆ ನಿಮ್ಮ ತಲೆ ಅದೇ ತರ ಆಲೋಚಿಸಲ್ಲ. ಈ ಸೆಕೆಂಡ್ಗೆ ನಿಮ್ಗೆ ಟೀ ಕುಡಿಬೇಕು ಅನ್ಸಿದ್ರೆ, ಆದ್ರೆ ನಿಮ್ಮ ಮನ್ಸನ್ನ ನೀವು ಮುಂದಿನ ಇದಕ್ಕೆ ಚೇಂಜ್ ಮಾಡ್ಕೊಂಡ್ಬಿಡ್ತೀರಾ, ಕಾಫಿ ಬೇಕು ಅಂತ. ಅಂದ್ರೆ ತುಂಬಾನೇ ನಿಮ್ಗೆ ಚಂಚಲ, ನಿಮ್ಮ ಮನಸ್ಸು ತುಂಬಾನೇ ಚಂಚಲವಾಗಿರುತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ನೀವು ಹೇಗೆ ಅಂತ ಅಂದ್ರೆ, ಯಾರು ಏನೇ ನಿಮ್ಗೆ ಸಲಹೆ ಸೂಚನೆಗಳನ್ನ ಕೊಟ್ಟರು ನೀವು ಕೇಳಿಸ್ಕೊಳ್ಳಲ್ಲ. ನಿಮ್ಮದೇ ಆದತಕ್ಕಂತಹ ಒಂದು ರೀತಿಯಲ್ಲಿ ನೀವು ಬದುಕಬೇಕು ಅಂತ ಬಯಸ್ತೀರಾ. ನೋಡಿ, ಅದನ್ನ ನಾನು ಅಂಜನದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಚಂದ್ರನ ಆಕಾರ ನೋಡಿ, ಚಂದ್ರನ ಆಕಾರವನ್ನ ಪಡೆದಿರ್ತಕ್ಕಂತಹ ನೋಡಿ ನಮಗೊಂದಿಲ್ಲಿ ಗ್ಯಾಪ್ ಕಾಣಿಸ್ತಿದೆ. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನೀವು ಯಾವತ್ತೂ ಯಾರಿಗೂ ತಲೆ ಬಾಗ್ಲಿಕ್ಕೆ ಇಷ್ಟಪಡಲ್ಲ. ಯಾರೇ ನಿಮ್ಗೆ ಏನೇ ಸಲಹೆ ಕೊಡೋಕ್ ಬಂದ್ರು ನೀವು ಅದನ್ನು ತಗೊಳಕ್ಕೂ ಕೂಡ ತಯಾರಿರಲ್ಲ. ನಿಮ್ಮದೇ ಆದ ರೀತಿಯಲ್ಲಿ ಜೀವನವನ್ನ ನಡೆಸಲಿಕ್ಕೆ ಅಂತ ನೋಡ್ತಿರ್ತೀರಿ. ಯಾರೇ ನಿಮ್ಮೊಡನೆ ಕೂಡಿ ಬಂದರೂ ಸಹ ನೀವು ಅವರನ್ನ ಆಹ್ವಾನ ಮಾಡ್ತೀರಿ, ಸ್ವೀಕಾರ ಮಾಡ್ತೀರಿ. ಆದರೆ ಮತ್ತೆ ಅವರಿಂದನೇ ನೀವು ಮೋಸ ಹೋಗ್ತೀರಿ. ಇನ್ನೊಂದೇನಂದ್ರೆ ನೋಡಿ ನೋಡಿ ಇಲ್ಲಿ ಒಂದು ನಮ್ಗೆ ನೋಡಿ ಮೂರು ಮೂರು ಡಾಟ್ಗಳು ನಮ್ಗೆ ಕಾಣಿಸ್ತಿದೆ. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ತೀವ್ರವಾದ ನಂಬಿಕೆ. ನೀವು ಯಾರನ್ನೇ ಆದರೂ ತುಂಬಾ ಬೇಗ ನಂಬಿರ್ತೀರ. ಎಷ್ಟು ಬೇಗ ನೀವು ಅವ್ರನ್ನ ನಂಬ್ತೀರಾ ಅಂತಂದ್ರೆ, ಅವರು ನಿಮ್ಗೆ ಪರಿಚಯವಾಗಿ ಬೇಕಾದ್ರೆ ಒಂದು ಹತ್ತು ನಿಮಿಷದಲ್ಲಿ ನಿಮ್ಗೆ ಒಂದು ಹತ್ತು ಸಾವಿರ ಕಾಸು ಕೊಡು ಅಂದ್ರು ನೀವು ಕೊಟ್ಟು ಬಿಡ್ತೀರಾ. ಅಷ್ಟು ನೀವು ನಂಬುತ್ತೀರಾ. ಈ ನಂಬಿಕೆಯನ್ನ ನಿಮ್ಮ ಸುತ್ತಮುತ್ತ ದುರುಪಯೋಗ ಪಡಿಸಕೊತ್ತಂತಹ ವ್ಯಕ್ತಿಗಳು ತುಂಬಾನೇ ಜಾಸ್ತಿ ಇದ್ದಾರೆ. ಮತ್ತೆ ನೋಡಿ, ಈ ಅಂಜನವು ಸಹ ನಾವು ನೋಡ್ಬೋದು, ಇದು ನಿಮ್ಗೆ ಒಂದು ಬೃಹದಾಕಾರದಲ್ಲಿ ಇಲ್ಲ. ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ಸೌರಮಂಡಲದಲ್ಲಿ ಗ್ರಹ ಪ್ರಬಲ ಆದಾಗ ಇದು ಎಲ್ಲ ರಾಶಿಗಳ ಮೇಲೂ ಒಂದು ಪರಿಣಾಮವನ್ನ ಬೀರುತ್ತೆ. ಅದೇ ತುಲಾರಾಶಿಯದು ಹೇಗೆ ಅಂತ ಅಂದ್ರೆ ನೋಡಿ, ನಿಮಗೆ ನಿಮ್ಮದೇ ಆದಂತಹ ಒಂದು ಜೀವನ. ಇನ್ನೊಂದೇನು ಅಂತಂದ್ರೆ ನೋಡಿ, ಇಲ್ಲಿ ಒಂದು ನೋಡಿ, ಇಲ್ಲಿ ನೋಡಿ, ಇದೊಂದು ಅಪರಿಪೂರ್ಣತೆ ಇದೆ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಸಾಲಬಾಧೆ.
ತುಂಬಾ ಸಾಲ ಮಾಡ್ತಕ್ಕಂಥದ್ದು. ಅಂದ್ರೆ ನೀವು ನಿಮಗೋಸ್ಕರ ಮಾಡಿರಲ್ಲ, ನೀವು ಸಾಲ ಮಾಡಿ ಬೇರೆಯವರ ಮನೆಯನ್ನ ಸಾಕ್ತಿರ್ತೀರ ಅಂತ. ಯಾತೆ ಯಾವ ರೀತಿ ಹೇಳ್ದೆ ಅಂತ ಹೇಳಿದ್ರೆ, ಬೇರೆಯವ್ರಿಗೆ ಬಡ್ಡಿಯನ್ನ ಕಟ್ಟತಕ್ಕಂಥದ್ದು, ಬೇರೆಯವ್ರಿಗೆ ಶೂರಿಟಿ ಕೊಡತಕ್ಕಂಥದ್ದು, ಇದು ತುಂಬಾನೇ ಮಾಡ್ತೀರಾ. ಮನೆಯವರಿಗೆ, ಹೆಂಡತಿ ಮಕ್ಕಳಿಗೆ ಒಂದು ನಯಾ ಪೈಸವನ್ನ ಸಹಾಯ ಮಾಡ್ಲಿಕ್ಕೆ ನೀವು ಆಲೋಚಿಸ್ತೀರಾ. ಆದ್ರೆ ಹೊರಗಿನವರಿಗೆ ಲಕ್ಷ ಲಕ್ಷ ಬಂಡವಾಳವನ್ನ ಹಾಕ್ತೀರಾ ಅಥವಾ ಲಕ್ಷ ಲಕ್ಷ ಅವ್ರು ಕೇಳಿದ್ದಷ್ಟನ್ನ ನೀವು ಕೊಡ್ತೀರಾ. ಕೊನೆಗೆ ಅವ್ರು ಕೊಡದೆ ಮೋಸವನ್ನ ಮಾಡಿ ಹೋದಾಗ ನೀವು ಕಂಗಾಲಾಗ್ತೀರಾ. ಆಯ್ತಾ? ಇಲ್ಲಿ ನೋಡಿ ನೋಡಿ ಇಲ್ಲಿ ಒಂದು ಬೆಟ್ಟದಂಚಿನದ ಒಂದು ಒಂದು ಗ್ಯಾಪ್ ಅನ್ನ ನಾವು ನೋಡ್ಬೋದು. ಇದು ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ನೋಡಿ, ಈ ಗ್ಯಾಪ್ ನಮ್ಗೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ನಿಮ್ಮ ಮನಸ್ಸು ತುಂಬಾ ಒಳ್ಳೆಯದು, ನೀವು ತುಂಬಾ ಒಳ್ಳೆ ವ್ಯಕ್ತಿ, ನಿಮ್ಮ ಮನಸ್ಸು ತುಂಬಾ ಒಳ್ಳೆಯದು, ಯಾರಿಗೂ ಮೋಸ ಮಾಡ್ಬೇಕು ಅಂತ ನೀವು ಅನ್ಕೊಳ್ಳಲ್ಲ, ಅಥವಾ ಎಲ್ರಿಗೂ ಯಾರಿಗೋ ಕೆಟ್ಟದಾಗ್ಬೇಕು ಅಂತ ನೀವು ಯಾವತ್ತೂ ಬಯಸಿಲ್ಲ. ಅಲ್ಲಿ ಮೋಸ ನೀವು ಮೋಸ ಮಾಡುವಂತಹ ಒಂದು ಅವಕಾಶ ನಿಮ್ಗೆ ಸಿಕ್ಕಿದ್ರು ನೀವು ಖಂಡಿತವಾಗ್ಲೂ ಮೋಸ ಮಾಡಿರಲ್ಲ. ಯಾಕಂತಂದ್ರೆ ನಮ್ಮ ತರನೇ ಅವರು ಬದುಕ್ತಿರ್ತಾರೆ ಅಂತ ನೀವು ಅವ್ರಿಗೆ ಏನು ಬಿಟ್ಬಿಡ್ತೀರಾ. ಆದ್ರೆ ನಿಮ್ಮ ಜೊತೆಗಿರುವವರ ಪುಣ್ಯಾತ್ಮರು ಆ ಥರ ಅಲ್ಲ. ನಿಮ್ಮ ಜೊತೆಗಿರುವ ಪುಣ್ಯಾತ್ಮರು ಹೇಗೆ ಅಂತ ಅಂದ್ರೆ, ನಿಮ್ಮನ್ನ ಚೆನ್ನಾಗಿ ಉಪಯೋಗಿಸ್ಕೊಂಡು ಕೊನೆಗೆ ನಿಮ್ಮನ್ನ ಬಿಟ್ಟು ನೀವು ಯಾರೋ ಗೊತ್ತೇ ಇಲ್ಲ ಅನ್ನೋ ರೀತಿ ಇರ್ತಾರೆ. ನಿಜ ಅಲ್ವಾ? ಇದು ಜೀವನದಲ್ಲಿ ಆಗಿದೆ ಅಲ್ವಾ? ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ, ಜೀವನದಲ್ಲಿ ಸ್ನೇಹ ಸಂಬಂಧಗಳು ಇಟ್ಕೊಳ್ಳೋದು ದೊಡ್ಡ ದೊಡ್ಡ ವಿಷಯ ಅಲ್ಲ, ಅಥವಾ ಸಾಲ ಬಾಧೆ ಇರುವುದು ದೊಡ್ಡ ವಿಷಯ ಅಲ್ಲ, ಅಥವಾ ಈ ರೀತಿ ನಿಮ್ಮ ಮನಸ್ಸು ಒಳ್ಳೆಯದಾಗಿರೋದು ಸಹ ದೊಡ್ಡ ವಿಷಯ ಅಲ್ಲ. ಆದ್ರೆ ನೀವು ಎದ್ದೆಲ್ಲದ್ರಲ್ಲೂ ನೀವು ಏನು ಆಲೋಚಿಸ್ಬೇಕು ಅಂದ್ರೆ, ಈ ಎಲ್ಲಾ ಒಂದು ನಿಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ನಿಮ್ಮ ಜೊತೆಯಾಗಿ ನಿಂತಿರುವುದು ನಿಮ್ಮ ಕುಟುಂಬ. ನಿಮ್ಮ ಕುಟುಂಬ ನೀವು ಏನೇ ಮಾಡಿದ್ರು ನಿಮ್ಮ ಜೊತೆ ನಿಂತಿದ್ದಾರೆ. ನಿಮ್ಮ ಪತ್ನಿಯೋ ಅಥವಾ ನಿಮ್ಮ ಪತಿಯೋ ನಿಮ್ಮ ಮಕ್ಕಳು ಎಲ್ಲರೂ ನಿಮ್ಮ ಇಡೀ ಕುಟುಂಬ ವರ್ಗದವರೇ ನಿಮ್ಮ ಕೈ ಬಿಟ್ಟಾಗ ನಿಮ್ಮ ಜೊತೆ ನಿಂತಿರುವುದು ನಿಮ್ಮ ಕುಟುಂಬ. ನೋಡಿ ಇಲ್ಲಿ ನೋಡಿ, ಇದು ಕಾಣಿಸ್ತಿದೆ ನೋಡಿ, ಇದು ಏನನ್ನ ನಮ್ಗೆ ಸೂಚಿಸುತ್ತೆ ಅಂತಂದ್ರೆ ನಿಮ್ಮ ಕುಟುಂಬದೊಡಗಿನ ಒಡನಾಟ. ಕುಟುಂಬ ಅಂದ್ರೆ ಯಾರು ಹೇಳಿ ಎಲ್ಲರೂ ಬರಲ್ಲ, ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ರೂ ನಾನು ಹೇಳ್ತಿಲ್ಲ. ನಾನು ಹೇಳ್ತಿರುವುದು ಗಂಡ ಹೆಂಡತಿ ಮಕ್ಕಳು ಅಷ್ಟೇ. ನಿಮಗೆ ನೀವೇ, ನಿಮ್ಗೆ ಬೇರೆ ಯಾರು ಬರಲ್ಲ. ನಿಮ್ಮ ಕಷ್ಟ ಕಾರ್ಪಣ್ಯ ಏನಿದ್ರು ನೀವೇ ನೋಡ್ಕೋಬೇಕು, ನಿಮಗೆ ಬೇರೆ ಯಾರೋ ಬಂದು ನಿಮ್ಗೆ ಸಹಾಯ ಮಾಡಲ್ಲ. ಅದರಲ್ಲೂ ಹೇಳ್ತೀನಿ ನೋಡಿ, ತುಲಾರಾಶಿಯವರ ಗಂಡು ಮಕ್ಕಳು ಏನಾರು ಈ ರೀತಿ ತಪ್ಪುಗಳನ್ನ ಮಾಡಿದಾಗ ಹೆಣ್ಮಕ್ಳು ಎಷ್ಟು ಸಾಥ್ ಕೊಡ್ತಿರ್ತಾರೆ ಅಂತಂದ್ರೆ, ಆ ಹೆಣ್ಣು ಮಗಳಿಗೆ ನೀವು ಜೀವನ ಪೂರ್ತಿಯಾಗಿ ಋಣಿಯಾಗಿರ್ಬೇಕು. ಆ ತಾಯಂದಿರಷ್ಟು ಮಾಡ್ತಾರೆ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ. ಉಚಿತ ಜಾತಕಗಳು ಬೇಕಾದಲ್ಲಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಪೇಜ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೇಲ್ ಐಡಿಗೆ ನಿಮ್ಮ ಡೀಟೇಲ್ಸ್ ಅನ್ನ ಕಳ್ಸಿಕೊಟ್ರೆ ನಾವು ರಾಶಿಯನ್ನ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ, ಮತ್ತೊಂದು ವೀಕ್ಷಕರೇ, ನಮ್ಮ ಚಾನೆಲ್ ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ I ಡಿಯನ್ನು ಕೊಟ್ಟಿರ್ತೀವಿ. ಅಲ್ಲಿ ಹೋಗಿ ನೀವು ಫಾಲೋ ಅನ್ನ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ಸಹ ಅಲ್ಲಿ ಬರುತ್ತೆ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.